ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ Sanju.
ನಮಸ್ಕಾರ ಕಣ್ರಾಕು.
Welcome back to my YouTube channel Dost mini vlog Sanju. ಇದು ಯೂಟ್ಯೂಬಲ್ಲಿ ಇನ್ಸ್ಟಾದಲ್ಲಿ ಎರಡೂ ಕೂಡ ಅಪ್ಲೋಡ್ ಆಗಿರುತ್ತೆ. ನಿಮಗೋಸ್ಕರ ವೀಡಿಯೋ ನೋಡಬೇಕು ಅಂತ ಅನ್ಕೋತೀನಿ. ಇವಾಗ ರೂಮಿಂದ ಬಂದಿದ್ದು, ಡ್ಯೂಟಿ ಬಿದ್ದಿದೆ ಅಮೃತಹಳ್ಳಿಗೆ. ಸಾವಿರದ ನೂರು ಚಿಲ್ಲರೆ, ಇಪ್ಪತ್ತಾರು ಕಿಲೋಮೀಟ್ರ್ ಕೊಟ್ಟಿದ್ದಾನೆ. ಆದರೆ ಹೋಗೋಕ್ಕೆ ಎರಡು ಅವರ್ ಬೇಕು ಗುರು, ಅಷ್ಟು ಟ್ರಾಫಿಕ್ ಇದೆ. ಬನ್ನಿ. ಕ್ಯಾ ಬೈ ಸಮಾಚಾರ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಭಯ ಪೇಂಟೆ ಗಾಡಿಗೆ ಪೇಂಟ್ ಲೋಡ್ ಆಗ್ತದೆ. ಹೋಗ್ತಾ ಮಾತಾಡ್ತಾ ಹೋಗೋಣ. ಅಂತೂ ಇಂತೂ ಗಾಡಿ ಲೋಡ್ ಆಯಿತು ಪೇಂಟು. ಎಷ್ಟು ಕಿಲೋಮೀಟ್ರು ಏನು ಏನೈತೆ ತೋರಿಸ್ತೀನಿ ಬನ್ನಿ ನೋಡೋಣ. ಕಿಲೋಮೀಟ್ರ್ ಕಮ್ಮಿ ಇಪ್ಪತ್ತಾರು ಇಪ್ಪತ್ತೇಳು ಇದೆ, ಆದರೆ ಟ್ರಾಫಿಕ್ ಮಾತ್ರ ಗೊತ್ತಲ್ಲ, ಬೆಂಗಳೂರು ಟ್ರಾಫಿಕ್ಕು.
No way.
ಆ ವಿಚಾರ ಇವತ್ತು ಚರ್ಚೆನೇ ಆಗಿಲ್ಲ ಇಲ್ಲಿ.
ಇಲ್ಲ, ಚಾನ್ಸೇ ಇಲ್ಲ, No way.
ಬರೀ.
Amruthahalli ಎಲ್ಲಿಂದ ಅಂದರೆ ಇಲ್ಲಿ ಕೆಂಗೇರಿ ಇದರಿಂದ. ಬರ್ತಲ್ಲ ಬೇಗ. ಹ್ಞೂ ಇಪ್ಪತ್ತ ಒಂಬತ್ತು ಕಿಲೋಮೀಟ್ರು, ಒಂದು ಗಂಟೆ ಇಪ್ಪತ್ತು ನಿಮಿಷ. ಅದು ಯಾವ ರೂಟಲ್ಲಿ? ನಾಗರಬಾವಿ ಗೊರಗುಂಟೆಪಾಳ್ಯ ಹೋದರೆ. ಅದೇ ಮಾರ್ಕೆಟ್ ಮೇಲೆ ಹೋದರೆ ಇಪ್ಪತ್ತಾರು ಕಿಲೋಮೀಟ್ರು, ಒಂದು ಗಂಟೆ ಇಪ್ಪತ್ತೇಳು ನಿಮಿಷ. ಏನು ಸಾಯನ ಇದು ಹೋಗೋಕ್ಕೆ ಮಿನಿಮಮ್ ಅಂದರೆ ಎರಡು ಅವರ್ ಬೇಕು ನನಗೆ. ಮಾ ಇದ್ರ ಮೇಲೆ ಹೋಗ್ತೀನಿ ಅಂದರೆ, ಮಾ ಮಾರ್ಕೆಟ್ ಮೇಲೆ ಹೋಗ್ತೀನಿ ಅಂದರೆ ಆಲ್ರೆಡಿ ಚಾಮರಾಜ ಇದ್ರ ಹತ್ರ, ಸ್ಯಾಟಲೈಟ್ ಹತ್ರ ಜಾಮ್ ಆಗಿದೆ, ಫುಲ್ ಜಾಮ್ ಆಗಿದೆ. ಪ್ಲಸ್ ಹತ್ತು ನಿಮಿಷ ತೋರಿಸ್ತಿದೆ. ನೋಡೋಣ ಬನ್ನಿ, ಹೋಗ್ತಾ ಹೋಗ್ತಾ ಮಾತಾಡೋಣ. ಅಂತೂ ಇಂತೂ ಮೈನ್ ರೋಡಿಗೆ ಬಂದಿದ್ದೀನಿ. ಇವಾಗ ಪಟ್ಟಣಗೆರೆ ಹತ್ರ ಇದ್ದೀನಿ. ಪಟ್ಟಣಗೆರೆ ಅಂದರೆ ನಿಮಗೆ ಏನು ನೆನಪಾಗುತ್ತೆ? ಒಳ್ಳೇದಿರಲಿ ಕೆಟ್ಟದ್ದಿರಲಿ, ನಮಗೆ ಬೇಜಾರಾಗೋದೇನೆಂದರೆ ನಮ್ಮ ಬಾಸ್ ಇಷ್ಟು ಸ್ಟಾರ್ಟ್ ಆಗಿದೆ ಇಲ್ಲಿಂದ. ಅದು ಎಲ್ಲಿಗೆ ಹೋಗಿ ಮುಟ್ಟಿದೆ ಏನು ಕತೆ ಏನೂ ಗೊತ್ತಿಲ್ಲ. ಆದರೂ ಜೆ ಡಿ ಬಾಸ್ ಅಷ್ಟೇ. ಅಂತೂ ಇಂತೂ ರೂಟ್ನ ಚೇಂಜ್ ಮಾಡ್ತಾಯಿದ್ದೀನಿ. ಕಸ್ಟಮರ್ ಫೋನ್ ಮಾಡಿದ್ರು, ಅಣ್ಣ ಸ್ವಲ್ಪ ಎಮರ್ಜೆನ್ಸಿ ಇದೆ ಪೇಂಟದು ತಗೊಬನ್ನಿ, ಬೇಕು ಬೇಗ ಬರ್ಬೇಕಣ್ಣ ಅಂದರು. ಆ ಕಾರಣಕ್ಕೋಸ್ಕರ ಇನ್ನೊಂದು ಐದು ಹತ್ತು ನಿಮಿಷ ಉಳಿಯುತ್ತೆ ಅನ್ನಂಗಿದ್ರೆ ಒಂದೆರಡು ಕಿಲೋಮೀಟ್ರ್ ಹೋಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆ ಕಾರಣಕ್ಕೆ ರೂಟ್ ಚೇಂಜ್ ಮಾಡಿಕೊಂಡು ಗೊರಗುಂಟೆಪಾಳ್ಯ ಮೇಲೆ ಹೋಗ್ತಾಯಿದ್ದೀನಿ. ನಾನು ಮಾರ್ಕೆಟ್ ಮೇಲೆ ಹೊರಟಿದ್ದೆ, ಅಲ್ಲಿ ಹೆವಿ ಟ್ರಾಫಿಕ್ ಇರೋದ್ರಿಂದ ಒಂಚೂರು ಒಂಚೂರು ಬೇಗ ಅಂದರು. ಸರಿ, ಇನ್ನೇನು ಮಾಡೋಂಗಿಲ್ಲ, ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಹೋಗ್ಬೋದು. ಗೊರಗುಂಟೆಪಾಳ್ಯ, ನಾಗರಬಾವಿ, ಗೊರಗುಂಟೆಪಾಳ್ಯ, ಅಲ್ಲಿಂದ ಹೆಬ್ಬಾಳ ಲೆಫ್ಟು, ಅಲ್ಲಿಂದ ಅಮೃತಹಳ್ಳಿ. ಮನೆ ಚಲೋ.
ಅಂತೂ ಕೂಡ ಗಾಡಿ ತಂದು ಅನ್ಲೋಡಿಗೆ ಬಿಟ್ಟಿದ್ದೀನಿ. ಎಷ್ಟು ಕಷ್ಟ ಆಯಿತು ಅಂದರೆ ಹತ್ತತ್ತು ನಿಮಿಷಕ್ಕೂ ಫೋನ್ ಮಾಡೋರು, ಎಲ್ಲಿದ್ದೀರಾ ಸಾರ್, ಎಲ್ಲಿದ್ದೀರಾ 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 ಅಂತ. ಏನಕ್ಕೆ ಅಂದರೆ ಅಲ್ಲಿ ಲೋಡಿಂಗ್ ಮಾಡಿದವ್ರು ಹೇಳಿದ್ರಂತೆ ಗಾಡಿ ಎಂಟು ಗಂಟೆಗೆ ಲೋಡ್ ಆಗಿದೆ ಅಂತ. ಮಾಡಿರೋದು ಹತ್ತು ಗಂಟೆಗೆ ಲೋಡು, ಎಂಟು ಗಂಟೆ ಸುಳ್ಳು ಹೇಳಿದ್ದಾರೆ. ಆ ಕಾರಣಕ್ಕೆ ಇವ್ರು ನನಗೆ ಹಿಂಸೆ ಕೊಡೋಕ್ಕೆ ಫೋನ್ ಮಾಡಿ ಫೋನ್ ಮಾಡಿ ಫೋನ್ ಮಾಡಿ ರೂಟ್ಗಳು ಎಲ್ಲೆಲ್ಲಿ ಚೇಂಜ್ ಮಾಡೋದನ್ನ ಗೊತ್ತಿಲ್ಲ. ಗೊರಗುಂಟೆಪಾಳ್ಯ ಸಿಗ್ನಲಿಗೆ ಬರಲಿಲ್ಲ, ಲೆಫ್ಟ್ ತೊಗೊಂಡು T V S U turn ಹಾಕ್ಕೊಂಡು ಮತ್ತೆ ಲೆಫ್ಟ್ ತೊಗೊಂಡು ಒಳಗಡೆ ಬಂದಿರೋದು. ನಾಲ್ಕೈದು ಕಿಲೋಮೀಟ್ರ್ ವೇಸ್ಟ್. ನೋಡೋಣ, ಅದ್ರ ಬಗ್ಗೆ ಕೇಳ್ತೀನಿ, ಕೊಡ್ತಾರೆ ಎಲ್ಲ ಗೊತ್ತಿಲ್ಲ, ಬನ್ನಿ ನೋಡೋಣ. ಒಟ್ಟು ಗಾಡಿ ಕಂಟೈನರ್ಗೆ ಲೋಡ್ ಆಗ್ತಾಯಿದೆ. ಅಂತೂ ಇಂತೂ ಖುಷಿ ವಿಷಯ ಗುರು, ಪೋಟ್ರಲ್ಲಿ ಎರಡು ಡ್ಯೂಟಿ ಬಂದು ಎತ್ತಕ್ಕಾಗಲಿಲ್ಲ. ಅದಾದಮೇಲೆ ಒಂದು ಫೋನ್ ಬಂತು, ನೆನ್ನೆಯಿಂದ ಬರ್ತಿದೆ ಫೋನು, ಅಣ್ಣ ಓಪನ್ ಗಾಡಿ ಬೇಕು ಅಂತ ಹೇಳಿದರು. ಆದರೆ ಇವಾಗ ಚಿಕ್ಕಬಳ್ಳಾಪುರಕ್ಕೆ ಲೋಡ್ ಇದೆ ಪರ್ಸ್ನಲ್ಲು, ಇಲ್ಲಿ ಹದಿಮೂರು ಕಿಲೋಮೀಟ್ರ್ ಪಿಕಪ್ ಒಂದು, ಇನ್ನೊಂದು ಇನ್ನೊಂದು ಮೂರು ಕಿಲೋಮೀಟ್ರ್ ಎಕ್ಸ್ಟ್ರಾ ಇದೆ. ಆ ಎರಡು ಲೋಡ್ ಹಾಕೊಂಡು ಡೈರೆಕ್ಟ್ ಚಿಕ್ಕಬಳ್ಳಾಪುರಕ್ಕೆ ಹೋದರೆ ಎಂಬತ್ತು ಕಿಲೋಮೀಟ್ರ್ ಗಾಡಿ ಓಡುತ್ತೆ. ಎಷ್ಟು ಕೊಡ್ತಾರೆ ಏನು ಐಡಿಯಾಗಳು ನನಗೂ ಇಲ್ಲ, ನಾನು ಕೇಳಿಲ್ಲ. ಅವ್ರು ಎಷ್ಟು ಕೊಡ್ತಾರೆ ನಂಗೆ ಗೊತ್ತಿಲ್ಲ, ಅದನ್ನು ಅವ್ರನ್ನ ಕೇಳೋಕೆ ಹೋಗಿಲ್ಲ. ಎಷ್ಟು ಕೊಡ್ಬೋದು ಅಂತ ನೀವು ಕಮೆಂಟ್ ಮಾಡಿ, ಎಷ್ಟು ಕೇಳ್ಬೋದು ಅಂತ ನೀವು ಕಮೆಂಟ್ ಮಾಡಿ. ರಿಟರ್ನ್ ನಂಗೆ ಡ್ಯೂಟಿ ಬೇಕು ಅಂದರೆ ನಾನು ದೇವನಹಳ್ಳಿಗೆ ಬರಬೇಕು, ಬೇರೆ ಆಪ್ಷನ್ ನಂಗೆ ಎಲ್ಲೂ ಇಲ್ಲ. ಟೋಟಲ್ ಒಂದು ನೂರ ಇಪ್ಪತ್ತರಿಂದ ನೂರ ಮೂವತ್ತು ಕಿಲೋಮೀಟ್ರ್ ಗಾಡಿ ಓಡುತ್ತೆ ನಮ್ಮದು. ಎಷ್ಟು ಇಸ್ಕೋಬೋದು ಅಂತ ನೀವು ಕಮೆಂಟ್ ಮಾಡಿ. ಹಾಗೆ ಪೋರ್ಟ್ರಲ್ಲಿ ಅವ್ನು ಬುಕ್ ಮಾಡಿದರೆ ಕಮಿಷನ್ನೇ ನಾನ್ನೂರೈವತ್ತರಿಂದ ಐನೂರು ರೂಪಾಯಿ ಕಮಿಷನ್ ತಿಂತಾನೆ. ಅವನಿಗೆ ಐನೂರು ರೂಪಾಯಿ ಕಮಿಷನ್ ಕೊಡೋ ಬದಲು ಒಂದು ಸೈಡ್ ಡೀಸೆಲ್ ಆರಾಮಾಗಿ ಹೋಗುತ್ತೆ ಅವರಲ್ಲಿ. ಹೆಂಗೋ ಖುಷಿನೇ, ನಿಜವಾಗ್ಲೂ ತುಂಬ ಖುಷಿ ಆಗ್ತೈತೆ. ಈಗ ಇವನ್ರಲ್ಲಿ ಐನೂರು ಸಾವಿರ ರೂಪಾಯಿ ಡ್ಯೂಟಿ ವೇಟ್ ಮಾಡ್ತಾ ಕೂತ್ಕೊಳ್ಳೋ ಬದಲು ಆಡ್ತೀವಿ, ಇಲ್ಲ ಅಂತ ನಾನು ಹೇಳಲ್ಲ, ಡೈಲಿ ಅದೇ ಕೆಲಸ ಮಾಡೋದು. ಆದ್ರೂ ಒಂದೇ ಸತಿಲಿ ಮೂರು ಸಾವಿರ ರೂಪಾಯಿ, ಮೂರು ಮೂರು ನಾಲ್ಕು ಸಾವಿರ ರೂಪಾಯಿ ಕೆಲಸ ಮಾಡೋಕ್ಕೂ ಒಂದು ನೆಮ್ಮದಿ ಖುಷಿ ಇದೆ. ಎಷ್ಟು ಕೇಳ್ಬೋದು ಅಂತ ನೀವು ಕಮೆಂಟ್ ಮಾಡಿ ನೋಡೋಣ. ಅಂತೂ ಇಂತೂ ಚಿಕ್ಕಬಳ್ಳಾಪುರಕ್ಕೆ ಮೊದಲನೇ ಪಾಯಿಂಟ್ ಲೋಡಿಂಗ್ ಆಗ್ತಾ ಇದ್ದೆ. ಎರಡನೇ ಪಾಯಿಂಟ್ ಲೋಡಿಂಗ್ ಬಿಟ್ಟು ಶ್ರೀ ಗುರು ರಾಘವೇಂದ್ರ ಟಿಫನ್ಸಲ್ಲಿ ಮುದ್ದೆ ಊಟ ಅಂತೂ ಆಯಿತು. ಆಲ್ರೆಡಿ ಗಾಡಿ ಲೋಡ್ ಆಗ್ತಾ ಇದೆ. ಕಷ್ಟ ಲೋಡ್ ಮಾಡ್ತಾವ್ರೆ, ಏನಕ್ಕೆ ಅಂದರೆ ಬ್ಯಾಗ್ ಜಾಸ್ತಿ ಇದೆ, ಅದಕ್ಕೆ ಅವ್ರು ಕೇಳಿದ್ದು ಓಪನ್ ಗಾಡಿ ಬೇಕು ಅಂತ. ನಮ್ಮದು ಕಂಟೈನರ್ ಅಲ್ಲ, ಏನೋ ಮಾಡೋಣ ಬನ್ನಿ, ಆಗ್ತದೆ.
ಹಾಗೆ ಒಂದು ಸಾಂಗ್ ಮಜಾ ನಿಂಗೆ ಇದು. ನಾಳೆ ನಂಬು ಮಗ, ನೀ ದಿನ ಬೇಗನೆ ಮಲ್ಕೋ ಮಗ, ಸೊನ್ನೆ ಲೈಫ್ ಮಗ, ಸೈಡಲ್ಲಿ ನಂಬರ್ ಬರ್ಕೋ ಮಗ, ನೀನು ಬೌಂಡ್ರಿ ಹೇಳುವಾಗ ಕುಡಿಕಡೆ ಯೋಚನೆ ಮಗ, ನಿನ್ನ ಲೈಫು ನಿನ್ನ ಕೈಯಲ್ಲಿ ಚಿಂತಿಸಬೇಡ ಮಗ, ಇವತ್ತು ಏಟು ಮಗ, ಬಾಡಿಗೆ ಎಣ್ಣೆ ಒಯ್ಕೋ ಮಗ, ವಯಸ್ಸು ಏಟು ಮಗ. ಪರ್ಸ್ನಲ್ ಡ್ಯೂಟಿ ವೈಟ್ ಫೀಲ್ಡ್ದು ಕ್ಯಾನ್ಸಲ್. ಹಣೆ ಬರ ಚೆನ್ನಾಗಿದ್ದಾಗ ಏನೂ ಮಾಡೋಂಗಿಲ್ಲ, ಒಳ್ಳೇದೇ ಆಗುತ್ತೆ. ಏನಕ್ಕೆ ಅಂದರೆ ಚಿಕ್ಕಬಳ್ಳಾಪುರದಿಂದ ಬಂದು ಇನ್ನೂ ಗಾಡಿ ಕೂಡ ಆಫ್ ಮಾಡಿರಲ್ಲ, ಅಷ್ಟು ಬೇಗ ಪೋರ್ಟಲ್ ಡ್ಯೂಟಿ ಕೊಟ್ಟೆ ಇವತ್ತು. ಕೊಟ್ಟಿರೋದು ಬಾಗ್ಲೂರಿಗೆ ಎಂಟುನೂರು ರೂಪಾಯಿ ಡ್ಯೂಟಿ, ಅದು ಖುಷಿಯಾಗಿಲ್ಲ. ಅದಾದಮೇಲೆ ಪರ್ಸ್ನಲ್ ಡ್ಯೂಟಿ ಮತ್ತೆ ಬಂದಿದೆ. ರಿಟರ್ನ್ ಇಲ್ಲಿಗೆ ಬಂದು ಇಲ್ಲಿಂದ ವೈಟ್ ಫೀಲ್ಡಿಗೆ ಪರ್ಸ್ನಲ್ ಡ್ಯೂಟಿ, ಅದು ಎಕ್ಸ್ಟ್ರಾ. ಏನೋ ಗೊತ್ತಿಲ್ಲ, ಇವತ್ತು ಕಷ್ಟದಲ್ಲಿದ್ದಾಗ ದೇವ್ರ ಕೈ ಹಿಡಿದಂಗೆ ಪಕ್ಕ ಹಿಡಿತಾನೆ. ನಂಗೆ ನಾಳೆ ನಾಡಿದ್ರೆ ನಲ್ವತ್ತರಿಂದ ಐವತ್ತು ಸಾವಿರ ದುಡ್ಬೇಕಾಗಿತ್ತು, ಕೈಯಲ್ಲಿ ದುಡ್ಡಿರಲಿಲ್ಲ. ಸ್ವಲ್ಪ ಫುಲ್ ದುಡ್ಡಾಗಿಲ್ಲ ಅಂದ್ರೂ ಬರೀ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಎಷ್ಟು ದುಡ್ಡು ಬಂದ್ರೂ ಖುಷಿಯಾಗುತ್ತೆ. ಆ ಖುಷಿ ನಂಗಿದೆ ಇವತ್ತು. ದೇವರೇ ನಾನು ಕಾಪಾಡಪ್ಪ. ಆ ವೈಟ್ ಫೀಲ್ಡಲ್ಲಿ ಇನ್ನೊಂದು ಡ್ಯೂಟಿ ಕೊಟ್ಬಿಟ್ರೆ ಇವತ್ತು ನಾನು ಬದಿಕಂಡೆ. ಬನ್ನಿ, ಪರ್ಸ್ನಲ್ ಡ್ಯೂಟಿ ವೈಟ್ ಫೀಲ್ಡ್ದು ಕ್ಯಾನ್ಸಲ್. ಇವರು ಇಲ್ಲಿ ಲೇಟ್ ಮಾಡಿದ್ರು ಅನ್ಲೋ ಮಾಡೋದು ರಾಪಕ್. ಬೇಜಾರಾಗ್ತದೆ ಗುರು, ನಿಜವಾಗ್ಲೂ ತುಂಬ ಬೇಜಾರಾಗ್ತಾಯಿದೆ. ಎಷ್ಟು ಸ್ಪೀಡಾಗಿ ಬಂದೆ ಗೊತ್ತಾ, ಇದು ಅನ್ಲೋ ಮಾಡ್ಕೊಂಡು ರಿಟರ್ನ್ ಆಗ್ಬಿಟ್ಟು ಅದು ಹಾಕೋಬೇಕು ಅನ್ನೋ ಕಾರಣಕ್ಕೇ ಏನೂ ಮಾಡೋಂಗಿಲ್ಲ.